ಕೃಷಿ ಉತ್ಪನ್ನ ಮಾರುಕಟ್ಟೆ ಎಪಿಎಂಸಿಯಲ್ಲಿ ಖಾಸಗಿ ಕಂಪನಿಗಳನ್ನು ತೆರೆಸಿಕೊಂಡು ರೈತರಿಗೆ ಮೋಸ ಮಾಡಬಾರದು ಎಂದು ಭಾರತೀಯ ಕೃಷಿ ಸಮಾಜದ ರಾಜ್ಯಾಧ್ಯಕ್ಷ Sidagouda Modagi ಹೇಳಿದರು. ಮಂಗಳವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರೈತರ ಮುಂದೆಯೇ ತೂಕ, ದರ ನಿಗದಿ ಮತ್ತು ಸ್ಪರ್ಧಾತ್ಮಕ ದರಗಳು ಸಿಗುವಂತೆ ನೋಡಿಕೊಳ್ಳಬೇಕು ಎಂದರು. ಕೃಷಿ ಮಾರುಕಟ್ಟೆಯಲ್ಲಿ ಯಾವುದೇ ರೀತಿಯ ತೊಂದರೆಯಾಗದಂತೆ ಗೌರವದಿಂದ ಕಾಣಬೇಕು. ನೀರು, ಊಟ, ಉಪಹಾರ, ಆರೋಗ್ಯ ಮತ್ತು ಶುಚಿತ್ವದ ಕಡೆಗೆ ಗಮನ ಹರಿಸಬೇಕು. ವಿಶ್ರಾಂತಿ, ರಾತ್ರಿ ವೇಳೆ ವಾಸ್ತವ್ಯ ಮಾಡಲು ಕೊಠಡಿಗಳ ವ್ಯವಸ್ಥೆ ಅಚ್ಚುಕಟ್ಟಾಗಿ ಮಾಡಬೇಕೆಂದು ಒತ್ತಾಯಿಸಿದರು. ನಗರದಲ್ಲಿ ಖಾಸಗಿ ಮಾರುಕಟ್ಟೆಯಲ್ಲಿ ಹಣ್ಣು, ಹೂವು, ಬಾಳೆಹಣ್ಣು ಮತ್ತು ಹುಣಸಿನ ಹಣ್ಣು ಮಾರುವ ಮಾರುಕಟ್ಟೆಗಳನ್ನು ಕೂಡಲೇ ಜಿಲ್ಲಾಡಳಿತ ಕೃಷಿ ಮಾರುಕಟ್ಟೆಯ ಪ್ರಾಂಗಣಕ್ಕೆ ಸ್ಥಳಾಂತರ ಮಾಡಬೇಕು ಎಂದರು.
ಇವತ್ತು ಎಪಿಎಂಸಿಯನ್ನ ಪ್ರಾರಂಭ ಮಾಡಿದೀವಿ ಅಂತಂದ್ರೆ ಇದು ನಮ್ಮ ಕೆಲಸಕ್ಕೆ ಇಷ್ಟಕ್ಕೆ ಮುಗಿಲಿಲ್ಲ. ಇದನ್ನ ಬಹಳ ವ್ಯವಸ್ಥಿತವಾಗಿ ಮುಂದುವರಿಸಬೇಕು. ಇಲ್ಲಿ ಕಾನೂನು ಬಾಹಿರ ಚಟುವಟಿಕೆ ನಡೀಬಾರ್ದು ಅನ್ನೋ ಸಂಬಂಧವಾಗಿ ತಮ್ಮ ಮುಖಾಂತರ ಇಲ್ಲಿ ಎಪಿಎಂಸಿಯ ವರ್ತಕರಿಗೆ ನಾನು ಕೆಲವು ಅಂಶಗಳನ್ನು ತಮ್ಮ ಮುಖಾಂತರ ಹೇಳಿಕೆ ಇಚ್ಛೆ ಪಡ್ತಾ ಇದ್ದೇನೆ. ರೈತರ ಆರ್ಥಿಕ ಸಂಕಷ್ಟ ನಿವಾರಣೆ, ರೈತರ ಆರ್ಥಿಕ ಅಭಿವೃದ್ಧಿಗಾಗಿ ಸರ್ಕಾರದ ಮಾನದಂಡಗಳನ್ನು ಬಿಟ್ಟು ಚಟುವಟಿಕೆಯನ್ನು ಮಾಡಬಾರದ ಸಂದೇಶದೊಂದಿಗೆ ಇವತ್ತು 5 ಅಂಶಗಳನ್ನು ತಮ್ಮ ಮುಖಾಂತರ ಹೇಳಿಕೆ ಇಚ್ಛೆ ಪಡ್ತಾ ಇದ್ದೇನೆ. ಇದು ಎಲ್ಲರಿಗೂ ತಲುಪುವಂತೆ ತಾವು ಪ್ರಚಾರ ಪಡಿಸಿ ರೈತರಿಗೆ ಅನುಕೂಲ ಮಾಡಿಕೊಳ್ಳ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೋತಾ, ಮೊದಲನೇದಾಗಿ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯಲ್ಲಿ ತರಕಾರಿ, ಈರುಳ್ಳಿ, ಆಲೂಗಡ್ಡೆ, ಬೆಳ್ಳುಳ್ಳಿ ಹಾಗೂ ಕೃಷಿ ಉತ್ಪನ್ನಗಳನ್ನು ನಡೆಸುವಂತ ವರ್ತಕರು, ದಲ್ಲಾಳಿಗಳು, ವ್ಯಾಪಾರಸ್ಥರು ರೈತರಿಂದ ಕಮಿಷನ್ ಅಥವಾ ಮುಂಗಡನ್ನು ಪಡೆಯಬಾರದು. ದರಗಳಲ್ಲಿ ಮೋಸ, ಹಮಾಲಿ ದರ ನಿಗದಿಯಾಗಬೇಕು. ಚೀಲಗಳ ಸ್ಟ್ಯಾಂಡರ್ಡ್ ತೂಕ, ಮಾರಾಟ ಪದ್ಧತಿಯನ್ನು ಅಳವಡಿಸಿಕೊಳ್ಬೇಕು. ಇದರಿಂದ ಪಾರದರ್ಶಕ ವಹಿವಾಟಕ್ಕೆ ಅನುಕೂಲ ಆಗ್ತದೆ, ರೈತರ ವಿಶ್ವಾಸ ಗಳಿಸಲಿಕ್ಕೆ ಅನುಕೂಲ ಆಗ್ತದೆ.
ಜೈ ಕಿಸಾನ್ ಖಾಸಗಿ ಮಾರುಕಟ್ಟೆ ಅನುಮತಿ ರದ್ದು ಮಾಡಿದ ಪರಿಣಾಮ ಬೆಳಗಾವಿ ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ ವಹಿವಾಟು ಉತ್ತಮವಾಗಿದೆ. ಇದು ರಾಜ್ಯದಲ್ಲಿ ಮಾದರಿಯಾಗಿದೆ. ಎಪಿಎಂಸಿ ಉಳಿವಿಗಾಗಿ ರೈತರು ಉಪವಾಸ ಮಾಡಿ ಹೋರಾಟ ಮಾಡಿದ ಫಲದಿಂದ ಮಾರುಕಟ್ಟೆಗೆ ಗತ ವೈಭವ ಮರುಗಳಿಸಿದೆ ಎಂದರು. ಕಳೆದ 3-4 ವರ್ಷದಿಂದ ಕೃಷಿ ಚಟುವಟಿಕೆ ನಡೆಸದೆ ಕಳೆ ಕುಂದಿತ್ತು. ರಾಜ್ಯ ಸರ್ಕಾರ ಖಾಸಗಿ ಮಾರುಕಟ್ಟೆಯ ಅನುಮತಿ ರದ್ದು ಮಾಡಿದ ಹಿನ್ನೆಲೆ ಈಗ ವ್ಯಾಪಾರ ವಹಿವಾಟು ಜೋರಾಗಿ ನಡೆಯುತ್ತಿದೆ ಎಂದರು. ಅರುಣ್ ಕುಮಾರ್ ಅಗನೂರೆ, ಸಂಜು ಡಂಗರ್ಗಾವಿ, ಈರಣ್ಣ ಪಟ್ಟಿಹಾಳ್, ಸೇಕಣ್ಣ ಅಕ್ಕನ್ನವರ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Sankalp Shinde, KNN Kannada news, Belagavi.